ನಿನ್ನ ಮದುವೆ ಊಟದ ನಾ ಆರ್ಡರ ಹಿಡಿತೇನ, ಮದುವೆಗೆ ಬಂದವರನ ವಿಷ ಹಾಕಿ ಕೊಲತೇನ. ಅಂದ್ರದಾಗ ಮಲಗವ ಕವಲಾನ ಕಾಯವ, ಸ್ಟೇಜ ಹತ್ತಿ ನಿಲ್ಲವ ಎರಡ ಸ್ಟೆಪ್ ಹಾಕವ. ನೀ ಹೋಗುವ ಆ ನಿಬ್ಬನ ಗಾಡಿ ನೋಡಿದರ ಬೆನ್ನ ಹತ್ತಿ ಬರವ. ನಿನ್ನ ಮದುವೆ ಊಟದ ನಾ ಆರ್ಡರ ಹಿಡಿತೇನ, ಮದುವೆಗೆ ಬಂದವರನ ವಿಷ ಹಾಕಿ ಕೊಲತೇನ. ಅಂದರ್ದಾಗ ಮಲಗವ ಕವಲಾನ ಕಾಯವ, ಸ್ಟೇಜ ಹತ್ತಿ ನಿಲ್ಲವ ಎರಡ ಸ್ಟೆಪ್ ಹಾಕವ. ನೀ ಹೋಗುವ ಆ ನಿಬ್ಬನ ಗಾಡಿ ನೋಡಿದರ ಬೆನ್ನ ಹತ್ತಿ ಬರಾವ. ಕೈತುಂಬ ಮದರಂಗಿ ಹಚ್ಚಿ ಕುಂಡಿಶಾರ ಬಣ್ಣ ಹಚ್ಚಿ, ಹಿಡಕೋರ ಗಂಡನ ಗಚ್ಚಿ ಮಾಡಿದ ರಾಡಿ ಮುಚ್ಚಿ, ಹತ್ತಿ ನಿಬ್ಬನ ನನ್ನ ಒಬ್ಬನ ಮಾಡಿದೇನ ಅಂತಿದ್ದಿ ಮಾವ ಇನ್ನು ಸಣ್ಣಾಕಿ ನೀನ. ಮೊದಲನೇ ಪಂತ್ಯಾಗ ಊಟ ಮಾಡಿ ಬರತೇನ ನಕ್ಕೋತ, ಹಿಂಡ ಮಂದ್ಯಾಗ ನನ್ನ ನೋಡಿ ಇರತಿ ನಕ್ಕೋತ. ಗಿಡ್ಡಾನ ಎನ್ನ ಗೋಳ ನನ್ನ ಮಾಡಿದಳೋ. ನಿನ್ನ ಮದವಿ ಊಟದ ನಾ ಹಳ್ಳರ ಹಿಡಿತೇನ, ಮದುವೆಗೆ ಬಂದವರ್ನ ವಿಷ ಹಾಕಿ ಕೊಲತೇನ. ಟೇಜರಿ ಕಾಟಾಗಾದಿ ಮತ್ತ ಏನ ಏನ ಓದಿ, ಉಳ್ಕೋತ ಬೆನ್ನ ಹತ್ತಿ ಬರತೇನ ಉಂಡ ಆದಿ. ಗಂಡನ ಮನಿಗೇನ ಒಬ್ಬನ ಬರತನ, ಯಾರೂ ಇಲ್ಲದಾಗ ನಿನ ಹೊತ್ತ ತರತನ. ಕಣ್ಣೀರಾಯರ ಹಾಕೇನ ನಿನ್ನ ಮದಿವ್ಯಾಗ, ಬೆಂಕಿ ಬಿದ್ದ ಉರಿಯತೈತಿ ನನ್ನ ಹೊಟ್ಯಾಗ. ಕರಿಮಣಿ ನೋಡಿ ಕಂಗಲ ಆಗಿನ. ನಿನ್ನ ಮದುವೆ ಊಟದ ನಾ ಆರ್ಡರ ಹಿಡಿತೇನ, ಮದುವೆಗೆ ಬಂದವನ ವಿಷ ಹಾಕಿ ಕೊಲತೇನ. ನೀ ಎಂತ ಗೆಳೆಯನೋ ನನ್ನ ಗೆಳೆಯ ಓದಿ ಏನು, ನೀ ನನ್ನ ಜೀವಾನೋ ಅವಳು ನನ್ನ ಪ್ರಾಣಾನೋ. ಯಾರಿಗೆ ಒಳ್ಳೆಯವನ ಯಾರಿಗೆ ಕೆಟ್ಟವನ, ನಿನ್ನ ಜೋಡಿ ಬೆಳೆದಾವ ಅವಳಿಗೆ ಜೀವ ಇಟ್ಟಾವ. ಹೆಂಗರೆ ನನ್ನ ಕರಿತೀಯೋ ನಿನ್ನ ಲಗ್ನಕ, ಹಂಗ ಮದ್ವಿ ಮುಗಿಸಿ ಬಾ ನನ್ನ ಹೆನಕ. ಇಬ್ಬರು ಖುಷಿಯಾಗಿ ಇದ್ದರ ನಂಗ ಸಾಕ.
ನಿನ್ನ ಮದವಿ ಊಟದ ನಾ ಆರ್ಡರ ಹಿಡಿತೇನ, ಮದುವೆಗೆ ಬಂದವರ ವಿಷ ಹಾಕಿ ಕೊಲತೇನ.